ಸಿನಿಮಾದ ನಾಯಕ ನಟರಾದ ಮತ್ತು ಡೈರೆಕ್ಷನ್ ಡೈರೆಕ್ಟರಾದ ಸಂತೋಷ್ ಸಿಂಹರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಅವರ ಮಗನಾದ ಜೀವನ್ ಸಿಂಹರವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಇಬ್ಬರೂ ಕೂಡ ಇಬ್ಬರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ ಎಲ್ಲವೂ ಎಲ್ಲ ಎಲ್ಲವೂ ಕೂಡ ಆ ಭಗವಂತ ಅವರಿಗೆ ಕರುಣಿಸಲಿ.
ರಮ್ಮಿ, ನನ್ನ ಮಗನಿಗೆ ಏನೋ ಹೇಳ್ಬೇಕು ಅಂತ ಫೋನ್ ಮಾಡಿ ಮರ್ತೇ ಹೋಯ್ತದೆ.
ಮತ್ತು ಈಗ ಬರ್ತಾ ಇರ್ತಕ್ಕಂಥ ಮಣಿಕಂಠ ಸಿನಿಮಾ ಅದು ಶತದಿನೋತ್ಸವ ಆಚರಿಸಬೇಕೆಂದು ಎಲ್ಲರೊಂದಿಗೆ ನಾನು ಕೂಡ ಅದನ್ನು ಕೋರ್ಕೊಳ್ತಾ ಇದ್ದೀನಿ.
ಅದೇ ಅವನು ಆಫೀಸ್ ಅಂತ ಆಫೀಸ್ ಆಫೀಸ್ ಅವನು ಅದೇ ಮಿಷಿನ್ನ ಎತ್ಕೊಂಬಂದಿದ್ದು.
ಅವರಿಗೆ ಮೊದಲನೇ ಡೈರೆಕ್ಷನ್ ಆದ ಮೊದಲನೇ ಚಿತ್ರದ ನಾಯಕ ನಟರಾದ ಸಂತೋಷ್ ಸಿಂಹರವರಿಗೆ ಹಾಗೂ ಗುರುಜೀವನ್ ಸಿಂಹರವರಿಗೆ ಇದು ಈ ವರ್ಷದಿಂದ ಒಳ್ಳೆಯ ಒಂದು ಶುಭ ಗಳಿಗೆ ಸ್ಟಾರ್ಟ್ ಆಗಲಿ, ಈ ವರ್ಷದಿಂದ ಬರಲಿ ಅಂತ ನಾನು ಆ ಭಗವಂತನಲ್ಲಿ ಅಯ್ಯಪ್ಪ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ.
ಹಾಂ, ಯಾಕಂದರೆ ಅವರು ಬೇರೆಯವ್ರಿಗೆ ಏನಾದ್ರು ಮಾಡ್ತಾ ಇರುತ್ತೆ, ನನಗೆ ಗ್ಯಾರಂಟಿ ಬರಲ್ಲ. ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ನೀವು ನಿಂತ್ಕೊಬೇಡ್ರಿ ಅಂತ. ಗೊತ್ತಿಲ್ಲ, ನಿಮ್ಮ ಅಮ್ಮ ಹೇಳಿದ್ದು ನಾನು ನೆನಪಾಯ್ತು,
ಅದೇ ರೀತಿ ಎಷ್ಟೋ ವರ್ಷಗಳಿಂದ ಅವರು ಅಯ್ಯಪ್ಪ ಸ್ವಾಮಿ ಭಕ್ತರಾಗಿದ್ದಾರೆ, ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಅವರು ಅವರ ಅದೇ ರೀತಿ ಎಷ್ಟೋ ಇಡೀ ದೇಶದಲ್ಲಿ ಎಷ್ಟೋ ಜನ ಅಯ್ಯಪ್ಪ ಸ್ವಾಮಿ ಭಕ್ತರಿದ್ದಾರೆ.
ಬರ್ತಾರೆ. ಬರ್ತಾರೆ ಬಿಡು, ಬರ್ತಾರೆ. ಕೇಳ್ಬಿಟ್ಟು ಹೇಳ್ತೀನಿ, ಕೇಳ್ತೀನಿ, ಕೇಳ್ಬಿಟ್ಟು
ಅವರೆಲ್ಲ ಕೂಡ ಒಬ್ಬೊಬ್ಬರು ಒಂದೊಂದು ಸಲ ಆ ಒಂದು ಮಣಿಕಂಠ ಸಿನಿಮಾವನ್ನು ನೋಡಿದ್ರೂ ಕೂಡ ಅದು ಶತದಿನೋತ್ಸವ ಆಚರಣೆ ಆಚರಿಸ್ಬಿಡುತ್ತೆ.
ಕೇಳ್ತೀನಿ. ಎಲ್ಲಿ
ಎಲ್ಲರಿಗೂ ಕೂಡ ಈ ಒಂದು ಸಮಾರಂಭದಲ್ಲಿ, ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಕನಿಷ್ಠ ಒಂದು ಸಲ ಆದರೂ ಮಣಿಕಂಠ ಸಿನಿಮಾವನ್ನು ನೋಡಿ ಸಿನಿಮಾವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆಯ್ತು, ಹಂಗೆ ಕೇಳ್ಕೊಂಡು ಎತ್ಕೊಂಡೋಗಿ ಹಾಕ್ಬೇಕು.
ಇನ್ನೊಂದು ಸಲ ಸಂತೋಷ್ ಸಿಂಹ ಹಾಗೂ ಅವ್ರ ಮಗ ಜೀವನ್ ಸಿಂಹರವರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.